ಎಲ್ಲರಿಗೂ ನಮಸ್ಕಾರ. ಚಿಂತನಾ ಟಿವಿ ಯೂಟ್ಯೂಬ್ ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಎಲ್ಲ ಕಾರ್ಯಕ್ರಮಗಳನ್ನು ದಯವಿಟ್ಟು ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಚಿಂತನ ಟಿವಿ ಹರಿಹರ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನೀವು ಯೂಟ್ಯೂಬ್ನಲ್ಲಿ ನೋಡ್ತಿರ್ತೀರಿ, ಏನು ಬೇಡ ಅದೆಲ್ಲ ಬರ್ತಾ ಇರುತ್ತೆ. ಅದನ್ನು ಅವಾಯ್ಡ್ ಮಾಡೋದಕ್ಕೆ ಮತ್ತು ನಮ್ಮ ಅಪ್ಲೋಡ್ ಮಾಡಿದ ವಿಡಿಯೋಗಳನ್ನು ನೀವು ವೀಕ್ಷಣೆ ಮಾಡೋದಕ್ಕೆ ಯೂಟ್ಯೂಬ್ನಲ್ಲಿ Subramanya Nadiger Chinthana ಅಂತ ಇದೆ. ಅಲ್ಲಿ ನನ್ನ ಫೋಟೋ ಕೂಡ ಇದೆ. ಅದರ ಮೇಲೆ ಕ್ಲಿಕ್ ಮಾಡಿ ತಾವು ನಾವು ಅಪ್ಲೋಡ್ ಮಾಡಿದ ವಿಡಿಯೋಗಳನ್ನು ವೀಕ್ಷಣೆ ಮಾಡ್ಬೋದು, ಸಲಹೆಗಳನ್ನು ನೀಡ್ಬೋದು ಮತ್ತು ಸಬ್ಸ್ಕ್ರೈಬರ್ ಕೂಡ ಆಗ್ಬೋದು. ದಯವಿಟ್ಟು ನಮ್ಮ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಸಹಕರಿಸಬೇಕು ಅಂಥೇಳಿ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಚಿಂತನಾ ಟಿವಿಯ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹರಿಹರದ ಶ್ರೀ ಹರಿಹರೇಶ್ವರ ಸಭಾಭವನದಲ್ಲಿ ಅಕ್ಟೋಬರ್ 20ರ ಭಾನುವಾರ ಪ್ರಗತಿಪರ ಬರಹಗಾರರ ಒಕ್ಕೂಟ ಮತ್ತು ಚಿಂತನ ಪ್ರತಿಷ್ಠಾನ ಸಹಯೋಗದಲ್ಲಿ ಆಯೋಜಿಸಿದ್ದ ಜಿಲ್ಲಾ ಮಟ್ಟದ ಕವಿಗೋಷ್ಠಿ ಶ್ರೀಮತಿ ಲಲಿತಮ್ಮ ಡಾಕ್ಟರ್ ಚಂದ್ರಶೇಖರ್ ಅವರಿಗೆ 93ರ ಸಂಭ್ರಮ ಮತ್ತು ಸಾಧಕರಿಗೆ ಸನ್ಮಾನ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ದಾವಣಗೆರೆ ಜಿಲ್ಲೆಯ ಸಾಹಿತಿ ಲೇಖಕ ಶ್ರೀ ಬಾಮಾ ಬಸವರಾಜಯ್ಯ ಅವರಿಗೆ ಪ್ರಗತಿಪರ ಬರಹಗಾರರ ಒಕ್ಕೂಟದಿಂದ ಕೊಡಮಾಡುವ ಶ್ರೀಮತಿ ಲಲಿತಮ್ಮ ಡಾಕ್ಟರ್ ಚಂದ್ರಶೇಖರ್ ಜೀವಮಾನ ಸಾಧನೆ 2024 ಪ್ರಶಸ್ತಿಯನ್ನು ನೀಡಲಾಯಿತು. ಈ ಪ್ರಶಸ್ತಿಯ ಪ್ರಾಯೋಜಕರು ಶ್ರೀಮತಿ ವಸಂತಿ ಡಿ ಫ್ರಾನ್ಸಿಸ್. 93 ವರ್ಷಕ್ಕೆ ಪಾದಾರ್ಪಣೆ ಮಾಡಿದ ಶ್ರೀಮತಿ ಲಲಿತಮ್ಮ ಡಾಕ್ಟರ್ ಚಂದ್ರಶೇಖರ್ ಇವರಿಗೆ ಗೌರವಿಸಿ ಅಭಿನಂದಿಸಲಾಯಿತು. ವೇದಿಕೆ ಮೇಲೆ ಹಿರಿಯ ಪತ್ರಕರ್ತ ಬಿಎನ್ ಮಲ್ಲೇಶ್, ಶ್ರೀ ಶಾರದೇಶಾನಂದಜಿ ಮಹಾರಾಜ್, ಕಸಾಪ ಜಿಲ್ಲಾಧ್ಯಕ್ಷ ಬಿ ವಾಮದೇವಪ್ಪ, ಸಮಾಜ ಸೇವಕ Govindareddy, professor CV Patil, HK Kotrappa, Vasanthi Francis, D Francis ಸೇರಿದಂತೆ ಒಕ್ಕೂಟದ ಪದಾಧಿಕಾರಿಗಳು, ಸದಸ್ಯರು ಇದ್ದರು. ಶ್ರೀಮತಿ ನಾಗರತ್ನ, ಶ್ರೀಮತಿ ಸೌಮ್ಯ ರಾಮಕೃಷ್ಣ ಪ್ರಾರ್ಥಿಸಿದರೆ ಉಷಾ ಈ ಕಾರ್ಯಕ್ರಮ ನಿರೂಪಿಸಿದರು. ಮಂಜುನಾಥ ಅಗಡಿ ವಂದಿಸಿದರು.
ಕಾರ್ಯಕ್ರಮದಲ್ಲಿ ಶ್ರೀಮತಿ ಎ.ಬಿ. ಮಂಜಮ್ಮ ದೊಡ್ಡಮ್ಮನವರ ಜನ್ಮದಿನದ ಕುರಿತು ಶುಭಾಶಯ ಕೋರುವ ಭಾಮಿನಿ ಷಟ್ಪದಿಯಲ್ಲಿ ರಚಿಸಿದ ಕವಿತೆ ವಾಚಿಸಿದರು. ಶ್ರೀಮತಿ ರಾಧಾ ಹನುಮಂತಪ್ಪ ಪ್ರಶಸ್ತಿಗೆ ಭಾಜನರಾದ ಶ್ರೀ ಬಾಮಾ ಬಸವರಾಜಯ್ಯನವರ ಸನ್ಮಾನ ಪತ್ರ ವಾಚಿಸಿ ಸಾಧಕರ ಪರಿಚಯ ಮಾಡಿಕೊಟ್ಟರು. ಹಾಗಾದರೆ ಬನ್ನಿ ವೀಕ್ಷಕರೇ, ಆ ಸುಂದರ ಸಾಹಿತ್ಯ ಕಾರ್ಯಕ್ರಮದ ಸುದ್ದಿಯನ್ನ ವೀಕ್ಷಿಸಿ ಬರೋಣ. ವಂದನೆಗಳು.
ಕಾವ್ಯಸಿರಿ ಕವಿಗೋಷ್ಠಿ 2024 ಮತ್ತು ಶ್ರೀಯುತ ಪಾಮ ಬಸವರಾಜಯ್ಯನವರಿಗೆ ಶ್ರೀಮತಿ ಲಲಿತಮ್ಮ ಡಾಕ್ಟರ್ ಚಂದ್ರಶೇಖರ್ ಜೀವಮಾನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಅತ್ಯಂತ ಪ್ರೀತಿಯಿಂದ ಹಮ್ಮಿಕೊಂಡಿದ್ದು, ಜಗದಗಲ ಮುಗಿಲಗಲ ನಮ್ಮ ಈ ಪ್ರಗತಿಪರ ಬರಹಗಾರರ ಒಕ್ಕೂಟಕ್ಕೆ ಚಾಲನೆಯನ್ನ ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಒಂದು ಪ್ರೀತಿಯ ಚಪ್ಪಾಳೆಯೊಂದಿಗೆ ಆ ಸಸಿಗೊಂದು ನಮನವನ್ನ ಸಲ್ಲಿಸ್ತಾ ಪ್ರಗತಿಯ ಪ್ರಾರ್ಥನೆ ಶ್ರೀಮತಿ ನಾಗರತ್ನ ಹಾಗೂ ಶ್ರೀಮತಿ ಸೌಮ್ಯ ರಾಮಕೃಷ್ಣ ಇವರಿಂದ.
ನಾಡು ನಮ್ಮದು, ತಾಯಿ ನಾಡು ನಮ್ಮದು, ನಾಡು ನಮ್ಮದು, ತಾಯಿ ನಾಡು ನಮ್ಮದು. ನಾವು ನಾಡ ಮಕ್ಕಳೆಂಬ ಹಾಡು ನಮ್ಮದು, ನಾವು ನಾಡ ಮಕ್ಕಳೆಂಬ ಹಾಡು ನಮ್ಮದು. ನಮ್ಮದು ನಮ್ಮದು ತಾಯಿ ನಾಡು ನಮ್ಮದು, ನಮ್ಮದು ನಮ್ಮದು ತಾಯಿ ನಾಡು ನಮ್ಮದು, ನಾಡು ನಮ್ಮದು ತಾಯಿ ನಾಡು ನಮ್ಮದು, ನಾಡು ನಮ್ಮದು ತಾಯಿ ನಾಡು ನಮ್ಮದು. ಆ ನದಿ ಈ ನದಿ ಕೂಡಿ ಐಕ್ಯಗಾನದಿ, ಆ ನದಿ ಈ ನದಿ ಕೂಡಿ.
ಐಕ್ಯಗಾನದಿ ಒಂದಾಯಿತು ಒಂದಾಯಿತು ಬಿರುಕಿರದ ಅನುನದಿ, ಒಂದಾಯಿತು ಒಂದಾಯಿತು ಬಿರುಕಿರದ ಅನುನದಿ. ನಾಡು ನಮ್ಮದು ತಾಯಿ ನಾಡು ನಮ್ಮದು, ನಾಡು ನಮ್ಮದು ತಾಯಿ ನಾಡು ನಮ್ಮದು.
ಸುಶ್ರಾವ್ಯವಾಗಿ ಗೀತಗಾಯನ ಮಾಡಿ ಕಾರ್ಯಕ್ರಮಕ್ಕೆ ನಾಂದಿ ಹಾಡಿದ ಶ್ರೀಮತಿ ನಾಗರತ್ನ ಹಾಗೂ ಶ್ರೀಮತಿ ಸೌಮ್ಯ ರಾಮಕೃಷ್ಣ ಇವರಿಗೆ ಪ್ರೀತಿಯ ಧನ್ಯವಾದಗಳು. ಆವ ರೂಪದೊಳು ಬಂದರೂ ಸರಿಯೇ, ಆವ ವೇಷದೊಳು ನಿಂತರೂ ಸರಿಯೇ, ನೇಸ ಹೃದಯಗಳು ತಿಂಗಳಾಂತರದಲ್ಲೂ ಬಂದಿರುವ ಸರ್ವ ಅತಿಥಿ ಮಹೋದಯರನ್ನ ತೆರೆದಿದೆ ಮನೆ ಓ ಬಾ ಅತಿಥಿ ಎನ್ನುತ್ತ ಇದೀಗ ಸ್ವಾಗತಿಸಲಿದ್ದಾರೆ ಶ್ರೀಮತಿ ಗಾಯತ್ರಿ GS, ಸದಸ್ಯರು, ಪ್ರಗತಿಪರ ಬರಹಗಾರರ ಒಕ್ಕೂಟ, ಹರಿಹರ. ಸರ್ವ ಸಹೃದಯರನ್ನು ಆತ್ಮೀಯವಾಗಿ ಸ್ವಾಗತಿಸಿದ ಶ್ರೀಮತಿ ಗಾಯತ್ರಿ GS ಇವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಧ್ಯೇಯೋದ್ದೇಶಗಳನ್ನು ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಲಿದ್ದಾರೆ ಶ್ರೀಯುತ ಡಾಕ್ಟರ್ ಡಿ ಫ್ರಾನ್ಸಿಸ್ ಸೇವಿಯರ್, ಪ್ರಧಾನ ಕಾರ್ಯದರ್ಶಿ, ಪ್ರಗತಿಪರ ಬರಹಗಾರರ ಒಕ್ಕೂಟ, ಹರಿಹರ ಇವರು.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಪೂಜ್ಯ ಗುರುಗಳು ಹಾಗೂ ಎಲ್ಲ ಹಿರಿಯರಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಅದೇ ರೀತಿಯಾಗಿ ಸಭಾಂಗಣದಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಕವಿಗಳಿಗೂ ನಮಸ್ಕಾರಗಳನ್ನ ತಿಳಿಸ್ತಾ, ತುಂಬಾ ಸಂಕ್ಷಿಪ್ತವಾಗಿ ನನ್ನ ಈ ಒಂದು ಪ್ರಾಸ್ತಾವಿಕ ನುಡಿಗಳನ್ನ ನೀಡಲಿಕ್ಕೆ ಬಯಸ್ತಾ ಇದ್ದೇನೆ. ಆದ್ಮೇಲೆ ಕಳೆದ 30 ವರ್ಷಗಳ ಹಿಂದೆ ಪ್ರಗತಿಪರ ಬರಹಗಾರರ ಒಕ್ಕೂಟ ಎಂಬಂತಹ ಒಂದು ಸಂಸ್ಥೆಯನ್ನ ಹುಟ್ಟು ಹಾಕಬೇಕಂತ ಕನಸನ್ನ ಕಂಡವರು ಬೇರೆ ಯಾರೂ ಅಲ್ಲ, ನಮ್ಮ ಮಧ್ಯೆ ಇರ್ತಕ್ಕಂತಹ ನಮ್ಮ ಆತ್ಮೀಯ, ನಮ್ಮ ತಾಯಿ, ನಮ್ಮ ದೊಡ್ಡಮ್ಮ ಡಾಕ್ಟರ್ ಲಲಿತಮ್ಮ ಡಾಕ್ಟರ್ ಚಂದ್ರಶೇಖರ್ ಅವರು. 1995 ಭಾಗೀರಥಿ ಹಬ್ಬದ ದಿನ ಅವರು ಈ ಒಂದು ಸಂಸ್ಥೆಯನ್ನ ಹುಟ್ಟು ಹಾಕ್ತಾರೆ. ಅದರಲ್ಲಿ ನಿಯಮದ ಪ್ರಕಾರ ಅಂದ್ರೆ ತುಂಬಾ ಜನ ಇದ್ರೆ ಒಂದು ಸಂಸ್ಥೆ ಸರಾಗವಾಗಿ ಮತ್ತು ದೀರ್ಘಕಾಲ ಅದನ್ನ ನಡೆಸ್ಕೊಂಡು ಹೋಗ್ಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿ ಕೇವಲ 10 ಜನರನ್ನ ಅವರು ಆಯ್ಕೆ ಮಾಡ್ಕೊಳ್ತಾರೆ.
10 ಜನರನ್ನ ಆಯ್ಕೆ ಮಾಡಿಕೊಂಡು ಸುದೀರ್ಘವಾಗಿ ಈ ಒಂದು ಸಂಸ್ಥೆಯನ್ನ ಅವರು ನಡೆಸಿಕೊಂಡು ಬಂದಿದ್ದಾರೆ. ಸುಮಾರು 5ಕ್ಕೂ ಹೆಚ್ಚು ಕವನ ಸಂಕಲನಗಳನ್ನ ಹೊರತರುವುದರ ಮೂಲಕ ಹಾಗೂ ಅನೇಕ ಕಾರ್ಯಕ್ರಮಗಳನ್ನ, ಕವಿಗೋಷ್ಠಿಗಳನ್ನ, ವಿಚಾರ ಸಂಕಿರಣಗಳನ್ನ ಮಾಡುವುದರ ಮೂಲಕ ಈ ಒಂದು ಹರಿಹರ ನಗರಕ್ಕೆ ಮಾತ್ರ ಅಲ್ಲ, ಇಡೀ ದಾವಣಗೆರೆ ಜಿಲ್ಲೆಯಲ್ಲಿ ಒಂದು ಸಾಹಿತ್ಯಿಕವಾದಂತಹ ಒಂದು ಪರಿಸರವನ್ನ ನಿರ್ಮಾಣ ಮಾಡಲಿಕ್ಕೆ ಅವರು ಕಾರಣೀಕರ್ತರಾಗಿದ್ದಾರೆ.
ಶ್ರೀ ತುಳಸಿ ಗಿಡಕ್ಕೆ ನೀರೆರೆಯುವ ಮೂಲಕ ಕಾರ್ಯಕ್ರಮಕ್ಕೆ ಸಾಂಪ್ರದಾಯಿಕ ಚಾಲನೆ ನೀಡಬೇಕಾಗಿ ಇಂದಿನ ಕಾರ್ಯಕ್ರಮದ ಉದ್ಘಾಟಕರಾಗಿ ದಿವ್ಯ ಸಾನ್ನಿಧ್ಯ ವಹಿಸಿರುವ ಸ್ವಾಮಿ ಶಾರದೇಶಾನಂದಜಿ ಮಹಾರಾಜ್, ಅಧ್ಯಕ್ಷರು, ರಾಮಕೃಷ್ಣ ವಿವೇಕಾನಂದ ಆಶ್ರಮ ಹರಿಹರ ಇವರನ್ನ ಕೇಳ್ಕೊಳ್ತಾ ಇದ್ದೇನೆ. ಸರ್ವ ಅತಿಥಿ ಮಹೋದಯರು ಸಹಕರಿಸಬೇಕು. ಸರ್ವರು ಎದ್ದು ನಿಂತು ಜೀವಂತಿಕೆಯ ಸಂಕೇತವಾದ ಸಸಿಗೆ ನೀರೆರೆಯುವ ಮೂಲಕ ನಮ್ಮ ಈ ಪ್ರಗತಿಪರ ಬರಹಗಾರರ ಒಕ್ಕೂಟಕ್ಕೆ ಚಾಲನೆಯನ್ನ ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಒಂದು ಪ್ರೀತಿಯ ಚಪ್ಪಾಳೆಯೊಂದಿಗೆ ಆ ಸಸಿಗೊಂದು ನಮನವನ್ನ ಸಲ್ಲಿಸ್ತಾ ಪ್ರಗತಿಪರ ಬರಹಗಾರರ ಒಕ್ಕೂಟ ಜೀವಂತಿಕೆಯನ್ನ ಪಡ್ಕೊಳ್ಳಿ ಅಂತ ಆಶಿಸ್ತಾ ಎಲ್ಲರೂ ಮತ್ತೊಮ್ಮೆ ಚಪ್ಪಾಳೆಯನ್ನ ನೀಡಬೇಕು. ಈಗ ಕಾರ್ಯಕ್ರಮದ ಉದ್ಘಾಟನೆ ಅತಿಥಿ ಮಹೋದಯರಿಂದ ನೆರವೇರ್ತಾ ಇದೆ. ಇಂದಿನ ಕಾರ್ಯಕ್ರಮದ ಉದ್ಘಾಟಕರಾದ ಸ್ವಾಮಿ ಶಾರದೇಶಾನಂದಜಿ ಮಹಾರಾಜರವರು ಸರ್ವರೊಡಗೂಡಿ ಕಾರ್ಯಕ್ರಮ ಉದ್ಘಾಟಿಸ್ತಾ ಇದ್ದಾರೆ. ಪ್ರೀತಿಯ ಚಪ್ಪಾಳೆಯೊಂದಿಗೆ ಲಲಿತಮ್ಮ ಇವರಿಗೆ ಶುಭವನ್ನ ಹಾರೈಸಬೇಕು. ಗೋವಿಂದ ರೆಡ್ಡಿ ಸರ್ ಅವರು ಬಹಳ ಪ್ರೀತಿಯಿಂದ ಈ ಗೌರವ ನಮನ ಸಲ್ಲಿಸಬೇಕು ಅಂತ ತುರ್ತು ಕಾರ್ಯ ನಿಮಿತ್ತದಲ್ಲೂ ಕೂಡ ಬಂದಿದ್ದಾರೆ. ಧನ್ಯವಾದಗಳು. ಈಗ ಉದ್ಘಾಟಕರ ನುಡಿ ಸ್ವಾಮಿ ಶಾರದೇಶಾನಂದಜಿ ಮಹಾರಾಜ್, ಅಧ್ಯಕ್ಷರು, ರಾಮಕೃಷ್ಣ ವಿವೇಕಾನಂದ ಆಶ್ರಮ ಹರಿಹರ ಇವರಿಂದ.
ಕೇಳ್ತಾ ಇದೆ ಪ್ರವಚನ.
ಅವ್ರು ಹೇಳ್ತಾರೆ, ಹಾಲು, ಮಿಲ್ಕ್, ಮಿಲ್ಕ್ ಮಿಲ್ಕ್ ಇದೆಯಲ್ಲ, ಅದ್ರ ಬಗ್ಗೆ ಇದು ಶ್ರವಣ ಆಗ್ತಿದೆ, ಇದು ಸಾಧನೆ ಅಲ್ಲ, ಇದು ಅಜ್ಞಾನ. ಇದು ಕೇಳಿಸ್ಕೊಳ್ಳೋದಿದೆಯಲ್ಲ, ಅದು ಅಜ್ಞಾನ. ಶಾಸ್ತ್ರದ ಪ್ರಕಾರ ಕೇಳಿಸ್ಕೊಳ್ಳೋದು ಜ್ಞಾನ ಅನ್ಕೊಂಡಿದೀವಿ ನಾವು, ಕೇಳಿಸ್ಕೊಳ್ಳೋದು ಅಜ್ಞಾನ. ರಾಮಕೃಷ್ಣ ಪರಮಹಂಸರು ಹೇಳಿದ್ರು, ಹಾಲನ್ನು ಎಷ್ಟು ಕೇಳಿಸ್ಕೊಂಡ್ರು, ಹಾಲಿನ ಬಗ್ಗೆ ಎಷ್ಟು ಕೇಳಿಸ್ಕೊಂಡ್ರು ಮಿಲ್ಕ್ ಮಿಲ್ಕ್ ಅಂತಂದ್ರೆ ಕುಡ್ದಂಗಲ್ಲ ಅದು. ಎಷ್ಟು ನೀವು ಕೇಳಿಸ್ಕೊಂಡು ಗೋಣ ಅಳಗಾಡಿಸಿದ್ರು ಕೂಡ ಗೋಣ್ ಸರಿ ಇರುತ್ತೆ, ಗೋಣಿನ ಡಾಕ್ಟರ್ ಸ್ವಲ್ಪ ಪರವಾಗಿಲ್ಲ. ಆದ್ರೆ ಮುಂದಿನ ಹಂತ ಇದೆ, ಹಾಲಿನ ಬಗ್ಗೆ ಕೇಳಿಸ್ಕೊಂಡು ಹಾಲನ್ನು ನೋಡೋದು ಹೇಗಿದೆ, ಅದು ಹಾಲು ಹೇಗಿದೆ, ಹಾಲನ್ನು ನೋಡೋದಿದೆಯಲ್ಲ, ಅದು ಜ್ಞಾನ. ಹಾಲಿನ ಬಗ್ಗೆ ಕೇಳಿಸ್ಕೊಳ್ಳೋದು ಅಜ್ಞಾನ, ಹಾಲನ್ನ ನೋಡೋದು ಜ್ಞಾನ. ಅದಕ್ಕೆ ಹಾಲು ಕುಡ್ದಂಗೆಲ್ಲ ನೋಡಿದ್ರು ಕೂಡ ಹಾಲನ್ನು ಕುಡಿಬೇಕಂತ ಅದು ವಿಜ್ಞಾನ. ನಮ್ಮ ಇಡೀ ಸನಾತನ ಹಿಂದೂ ಧರ್ಮ ಈ ಅದ್ಭುತವಾದಂಥ ಫಿಲಾಸಫಿ, ಸಂಕುಚಿತ ದೃಷ್ಟಿಯಲ್ಲ, ಸ್ವಾಮಿ ವಿವೇಕಾನಂದರ ದೃಷ್ಟಿಯಲ್ಲಿ, ವಿಶಾಲವಾದ ದೃಷ್ಟಿಯಲ್ಲಿ ಅದಕ್ಕೆ ಪ್ರತಿಯೊಂದು ಜೀವಿಗೂ ಒಂದು ಅರ್ಥ ಇದೆ. ಹಾಗೆ ಉತ್ಸಾಹದಿಂದ ಇರಬೇಕು. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಏನಾದರೂ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇರು, ನಾಲ್ಕು ಜನಕ್ಕೆ ಇಷ್ಟ ಆಗುತ್ತೆ, ಕಷ್ಟ ಆಗುತ್ತೆ, ನಿನಗೆ ಆತ್ಮಕ್ಕೆ ಅನ್ಸುತ್ತಾ, ಕಾನ್ಸಿಯಸ್ ಅನ್ಸುತ್ತಾ?
ಇನ್ನೊಂದು ವಿಶೇಷ ಏನು ಅಂದರೆ, ಏನು ನಮ್ಮ ಹರಿಹರದ ಹೆಮ್ಮೆ ಮಾತೃ ಹೃದಯ ಆಗಿರ್ತಕ್ಕಂಥ ಶ್ರೀಮತಿ ಲಲಿತಮ್ಮ ಡಾಕ್ಟರ್ ಚಂದ್ರಶೇಖರ್ ಅವರಿಗೆ 93 ವರ್ಷಗಳ ದೀರ್ಘ ಆಯುಷ್ಯ. ಇದನ್ನ ನೆಪವಾಗಿಟ್ಟುಕೊಂಡು ಅವರಿಗೆ ಗೌರವವನ್ನು, ಪ್ರಣಾಮವನ್ನು ಸಲ್ಲಿಸಬೇಕು ಅಂತೇಳಿ ಪ್ರಗತಿಪರ ಬರಹ ಒಕ್ಕೂಟ ಬಹಳ ವಿಶಿಷ್ಟವಾದಂಥ, ಒಂದು ಅನನ್ಯವಾದಂಥ, ಒಂದು ಸ್ಮರಣೀಯವಾದಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದೆ. ಅದು ಏನು ಅಂದ್ರೆ, ಶ್ರೀಮತಿ ಲಲಿತಮ್ಮ ಡಾಕ್ಟರ್ ಚಂದ್ರಶೇಖರ್ ಅವರ ಹೆಸರಿನಲ್ಲಿ ಒಂದು ಜೀವಮಾನ ಸಾಧನೆಯ ಪ್ರಶಸ್ತಿಯನ್ನ ಸ್ಥಾಪಿಸಿ ಆ ಪ್ರಶಸ್ತಿಯ ಪುರಸ್ಕಾರವನ್ನ ಮಾತೃಹೃದಯಿ ಡಾಕ್ಟರ್ ಲಲಿತಮ್ಮ ಚಂದ್ರಶೇಖರ್ ಅವರ ಸಾನ್ನಿಧ್ಯದಲ್ಲಿ ಅವರ ಎದುರಿಗೆ ಪ್ರದಾನ ಮಾಡಬೇಕು ಅಂತಕ್ಕಂಥ ಒಂದು ಅವರ ಬಹುದಿನಗಳ ಬಯಕೆ ಮತ್ತು ಇಚ್ಛೆ ಇವತ್ತು ಸಾಂಗವಾಗ್ತಾ ಇದೆ.
ನಮ್ಮ ಗೆಲ್ಗೆ, ಸಿರಿಗನ್ನಡ ಬಾಳ್ಗೆ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ. ಪ್ರಗತಿಪರ ಬರಹಗಾರರ ಒಕ್ಕೂಟ ಹರಿಹರ ಹಾಗೂ ಚಿಂತನಾ ಪ್ರತಿಷ್ಠಾನ ಹರಿಹರ ಇವರ ಸಹಯೋಗದಲ್ಲಿ ನಮ್ಮ ಮಾತೃ ಹೃದಯ ಮಾತೃಶ್ರೀ ಸಮ್ಮಾನರಾದಂಥ ನಮ್ಮ ಹರಿಹರದ ಸ್ತ್ರೀರತ್ನಗಳಲ್ಲಿ ಒಬ್ಬರಾದಂಥ ಶ್ರೀಮತಿ ಲಲಿತಮ್ಮ ಡಾಕ್ಟರ್ ಚಂದ್ರಶೇಖರ್ ಅವರ 93ನೇ ವರ್ಷದ ಜನ್ಮ ದಿನದ ಈ ಒಂದು ಆಚರಣೆ ಅಂಗವಾಗಿ ನನ್ನನ್ನು ಭಾಗವಹಿಸಬೇಕು ಅಂತ ಇವತ್ತು ನಾನು ದಾವಣಗೆರೆ ಕುವೆಂಪು ಕನ್ನಡ ಭವನದಲ್ಲಿ ಒಂದು ಕಾರ್ಯಕ್ರಮ ಪುಸ್ತಕ ಬಿಡುಗಡೆ ನಡೀತಾ ಇದ್ದರೂ ಕೂಡ ಅದನ್ನು ಬದಿಗೊತ್ತಿ ಅಮ್ಮ ಅವರ ಅಭಿಮಾನದಿಂದ ಅವರ ಸಾಹಿತ್ಯಿಕ ಋಣಭಾರವನ್ನು ನನ್ನ ಮಾತುಗಳಲ್ಲಿ ಅವರಿಗೆ ಅರ್ಪಿಸಬೇಕು ಅನ್ನೋ ಉದ್ದೇಶದಿಂದ ಇಡೀ ಜಿಲ್ಲೆಯ ಸಮಸ್ತ ಸಾಹಿತ್ಯ ಲೋಕದ ಪ್ರತಿನಿಧಿಯಾಗಿ, ಒಬ್ಬ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ, ಎಲ್ಲ ಕನ್ನಡ ಮನಸ್ಸುಗಳ ಪರವಾಗಿ ಅವರಿಗೆ 93ನೇ ವರ್ಷದ ಜನ್ಮದಿನದ ಒಂದು ಶುಭಾಶಯಗಳನ್ನು ಜೋರಾಗಿ ಕರತಾಡನವನ್ನು ಮಾಡಬೇಕು ಅಂತ.
ಸಂಸ್ಥಾಪಕ ಅಧ್ಯಕ್ಷರಾದ ಲಲಿತಮ್ಮನವರಿಂದ ಶ್ರೀಯುತ ಬಾಮಾ ಬಸವರಾಜಯ್ಯ ಸರ್ ಅವರಿಗೆ ಎಲ್ಲ ಪ್ರಗತಿಪರ ಬರಹಗಾರರ ಒಕ್ಕೂಟದ ಸದಸ್ಯರು, ಪದಾಧಿಕಾರಿಗಳು ಈ ಒಂದು ಕಾರ್ಯವನ್ನ ನೆರವೇರಿಸಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಶ್ರೀಯುತ ಬ.ಮ. ಬಸವರಾಜಯ್ಯ ಇವರು ಕಳೆದ 5 ದಶಕಗಳಿಂದ ಹಳೆಯ ಚಿತ್ರದುರ್ಗ ಜಿಲ್ಲೆ, ಪ್ರಸ್ತುತ ದಾವಣಗೆರೆ ಜಿಲ್ಲೆಯಲ್ಲಿ ಅತ್ಯಂತ ಕ್ರಿಯಾಶೀಲರಾಗಿ ಸಾಹಿತ್ಯ, ರಾಜಕೀಯ, ರಂಗಭೂಮಿ, ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ತಮ್ಮ ಅಮೂಲ್ಯ ಸೇವೆಯನ್ನು ಮಾಡುತ್ತಾ ಜನಮಾನಸದಲ್ಲಿ ಅಭಿಮಾನಕ್ಕೆ ಪಾತ್ರರಾಗಿರುವ ಶ್ರೀಯುತ ಬಾಮಾ ಬಸವರಾಜಯ್ಯ ಇವರು ನಮ್ಮ ಮಧ್ಯೆ ಇರುವ ಅಪೂರ್ವ ವ್ಯಕ್ತಿ. ಒಂದು ಪ್ರೀತಿಯ ಚಪ್ಪಾಳೆ. ಇವರು ತಮ್ಮ ಬದುಕಿನ ಗುರಿಯನ್ನಾಗಿಸಿಕೊಂಡ ಸಾಮಾಜಿಕ ಸೇವೆಯಿಂದ ಅನನ್ಯ ಸೇವೆ ಮತ್ತು ಸಾಧನೆಯನ್ನ ಮಾಡುತ್ತಿದ್ದಾರೆ ಎಂದು ತಿಳಿಸಲು ಹರ್ಷವೆನಿಸುತ್ತದೆ. ಇವರ ಅಪೂರ್ವ ಸೇವೆಯಿಂದ ಜನಮನ ಗೆಲ್ಲುವುದರೊಂದಿಗೆ ಇವರ ಸೇವಾ ಕ್ಷೇತ್ರದ ಆದರ್ಶಗಳು ಮುಂದಿನ ಪೀಳಿಗೆಗೆ ಹಾಗೂ ಯುವ ಜನತೆಗೆ ಮಾರ್ಗದರ್ಶಕವಾಗಿರಲೆಂದು ತುಂಬು ಹೃದಯದಿಂದ ಶ್ರೀಯುತರಿಗೆ ಶುಭ ಹಾರೈಸುತ್ತಿದ್ದೇವೆ. ಶ್ರೀಯುತರ ಇದುವರೆಗಿನ ಅಪರಿಮಿತ ಸೇವೆ ಹಾಗೂ ಸಾಧನೆಯನ್ನು ಪುರಸ್ಕರಿಸಿ ಹರಿಹರದ ದೊಡ್ಡಮ್ಮ ಎಂದೇ ಸಾರಸ್ವತ ಲೋಕದಲ್ಲಿ ಗುರುತಿಸಿಕೊಂಡು ಎಲ್ಲರಿಗೂ ಪ್ರೇರಕ ಶಕ್ತಿಯಾಗಿರುವ ಶ್ರೀಮತಿ ಲಲಿತಮ್ಮ ಡಾಕ್ಟರ್ ಚಂದ್ರಶೇಖರ್ ಇವರ ಹೆಸರಿನಲ್ಲಿ ಸ್ಥಾಪಿಸಿರುವ ಪ್ರಪ್ರಥಮ ಶ್ರೀಮತಿ ಲಲಿತಮ್ಮ ಡಾಕ್ಟರ್ ಚಂದ್ರಶೇಖರ್ ಜೀವಮಾನ ಸಾಧನಾ ಪ್ರಶಸ್ತಿ 2024ನ್ನು ಇವರಿಗೆ ನೀಡಿ ಗೌರವಿಸಲಾಗುತ್ತಿದೆ. ಈ ಸುಸಂದರ್ಭದಲ್ಲಿ ಆ ಭಗವಂತನು ಆಯುರಾರೋಗ್ಯ ಭಾಗ್ಯ ಕರುಣಿಸಬೇಕೆಂದು ಶುಭ ಹಾರೈಸುತ್ತೇವೆ. ಧನ್ಯವಾದಗಳು, ಅಭಿನಂದನೆಗಳು ಸರ್. ಇಂದಿನ ಕಾರ್ಯಕ್ರಮದ ಜೀವಮಾನ ಸಾಧನಾ ಪ್ರಶಸ್ತಿಯನ್ನ ತಮ್ಮ ಮುಡಿಗೇರಿಸಿಕೊಂಡಿರೋ ಶ್ರೀಯುತ ಬಾಮಾರ್ ಬಸವರಾಜಯ್ಯ ಸರ್ ಅವರಿಗೆ ಮತ್ತೊಂದು ಪ್ರೀತಿಯ ಚಪ್ಪಾಳೆಯ ಮೂಲಕ ಅವರ ಭವಿತವ್ಯಕ್ಕೆ ಶುಭವನ್ನ ನಾವು ಹಾರೈಸೋಣ.